ಇತ್ತೀಚೆಗೆ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರು ಹಾಗೂ ನವದೆಹಲಿಯ ಕೃಷಿ ಜಾಗರಣ್ ಇವರ ಸಂಯುಕ್ತಾಶ್ರಯದಲ್ಲಿ ತರಬೇತಿ ಮತ್ತು ಕೃಷಿ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ರಾಯಚೂರು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ವೀರಣ್ಣಗೌಡ ಎಂ ಅವರು ಸುಧಾರಿತ ತಂತ್ರಜ್ಞಾನಗಳನ್ನು ಬಳಸಿ ಬೇಸಾಯ ಕೈಗೊಳ್ಳುವುದರೊಂದಿಗೆ ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧಿಸಿ ಮಾರಾಟ ಮಾಡುವುದರಿಂದ ಹೆಚ್ಚಿನ ಆದಾಯ ಗಳಿಸಬಹುದು ಎಂದು ಹೇಳಿದರು.
ಪ್ರಮುಖವಾಗಿ ಕೃಷಿ ಜಾಗರಣ ಸಂಸ್ಥೆ ಏನು ನಾವಿಲ್ಲಿ ಪ್ರಮುಖವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಕಾರಣೀಕರ್ತರಾಗಿದೆ. ಆ ಸಂಸ್ಥೆ ಇದು ಒಂದು ಮೀಡಿಯಾ ಸಂಸ್ಥೆ ಆಗಿರೋದ್ರಿಂದ ಇವತ್ತು ಮೀಡಿಯಾಗಳ ಪಾತ್ರ ತುಂಬ ಮುಖ್ಯ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ, ಕೃಷಿ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ಕಾರ್ಯಕ್ರಮ ಎಲ್ಲರಿಗೂ ಮುಟ್ಟಬೇಕು ಅಂದರೆ ಎಲ್ಲ ಜನರಿಗೂ, ರೈತರಿಗಾಯಿತು ಮತ್ತು ಇನ್ನೂ ಇತರ ಎಲ್ಲ ಜನರಿಗೂ ಮುಟ್ಟಬೇಕು ಅಂದರೆ ಇವತ್ತು ಮೀಡಿಯಾದವರು ಮುಂದೆ ಬಂದು ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಿಂದ ಏನಾಗ್ತದೆ, ಕಡಿಮೆ ಸಮಯದಲ್ಲಿ ಜಾಸ್ತಿ ಜನರಿಗೆ ತಲುಪುವಂಥ ಕೆಲಸ ಆಗ್ತದೆ. ಇವತ್ತಿನ ಈ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತು, ಕೃಷಿ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಕೃಷಿ ಇಲ್ಲ ಅಂದರೆ ನಮ್ಮ ದೇಶನೇ ಇಲ್ಲ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮತ್ತು ಪ್ರಮುಖವಾದ ಒಂದು ವಿಷಯ ಏನು ಅಂದರೆ, ನಾವು ನಮ್ಮ ವಿಶ್ವವಿದ್ಯಾಲಯಗಳಾಗ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಎಲ್ಲರ ಒಂದು ಪ್ರಮುಖ ಉದ್ದೇಶ ಏನಪ್ಪಾ ಅಂದರೆ ರೈತರ ಒಂದು ಆದಾಯವನ್ನು ಹೆಚ್ಚಿಗೆ ಮಾಡೋದು. ರೈತರ ಆದಾಯ ಹೆಚ್ಚಿಗೆ ಮಾಡೋದಕ್ಕೆ ಹಲವಾರು ತಂತ್ರಜ್ಞಾನಗಳು ಕೂಡ ಇವತ್ತು ನಮಗೆ ಹಲವಾರು ಸಂಸ್ಥೆಗಳಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ. ಆ ಎಲ್ಲ ತಂತ್ರಜ್ಞಾನಗಳು ರೈತರಿಗೆ ಮುಟ್ಟಬೇಕು. ಆ ತಂತ್ರಜ್ಞಾನಗಳು ರೈತರಿಗೆ ಮುಟ್ಟಿದಾಗ ಮಾತ್ರ ರೈತರ ಒಂದು ಆದಾಯ ಹೆಚ್ಚಿಗೆ ಆಗೋದಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ತಮಗೆಲ್ಲ ಗೊತ್ತು, ನಾವು ಈಗಾಗಲೇ ಈ ಆಹಾರ ಏನಿದೆ, ಆಹಾರದ ಒಂದು ಶಾರ್ಟೇಜ್ ಇತ್ತು ಮುಂಚಿನ ದಿನಗಳಲ್ಲಿ. ಈಗ ಆಹಾರ ಉತ್ಪನ್ನ ಸಾಕಷ್ಟು ಹೆಚ್ಚಿಗೆ ಆಗಿದೆ. ಈಗ ನಮ್ಮ ಗಮನ ಏನಂದ್ರೆ, ಆಹಾರ ಉತ್ಪನ್ನ ಜಾಸ್ತಿ ಆದರೂ ಕೂಡ ರೈತರಿಗೆ ಜಾಸ್ತಿ ಲಾಭ ಆಗ್ತಾ ಇಲ್ಲ. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ಬಟ್ ತಾಂತ್ರಿಕವಾದ ಕೆಲವೊಂದು ಕಾರಣಗಳು, ಕೆಲವೊಂದು ವಿಷಯಗಳನ್ನು ತಾವು ತಿಳ್ಕೊಂಡಾಗ ಮಾತ್ರ ಈ ಒಂದು ತಮಗೆ ತಮ್ಮ ಲಾಭವನ್ನು ಕೂಡ ಹೆಚ್ಚಿಗೆ ಮಾಡ್ಕೋಬಹುದು.
ನಂತರ ಮಾತನಾಡಿದ ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಸರಣ ನಿರ್ದೇಶಕರಾದ ಡಾಕ್ಟರ್ ಎಸ್ಪಿ ಗೌಡಪ್ಪ ಅವರು, ಪರಿಸರ ಸ್ನೇಹಿ ಹಾಗೂ ಸಮಯೋಚಿತ ಒಕ್ಕಲುತನ ಮಾಡಿದಾಗ ಮಾತ್ರ ಕೃಷಿಯನ್ನ ಉಳಿಸಬಹುದು, ಕೃಷಿಕ ಬದುಕಬಹುದು ಎಂದರು.
ದೇಶಾದ್ಯಂತ ಕೃಷಿ ಜಾಗರಣ ಮುದ್ರಣ ವಿಭಾಗದವರು ವಿಶೇಷವಾಗಿ ರೈತರನ್ನ ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮ, ಗುರುತಿಸ್ತಕ್ಕಂಥ ಕಾರ್ಯಕ್ರಮ, ಅವರಿಗೆ ಗೌರವಿಸ್ತಕ್ಕಂಥ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅದಾಗಿರುತ್ತೆ. ಅವರು ದುಡ್ಡು ಮಾಡಬೇಕಾದ್ರೆ ಬೇಕಾದಷ್ಟು ಅವರು ದುಡ್ಡು ಮಾಡ್ಬೋದು. ಉದ್ದೇಶ ರೈತ ಉಳಿದ್ರೆ ದೇಶ ಉಳಿಯುತ್ತೆ. ಈಗಾಗಲೇ ನಮ್ಮ ಮುಖ್ಯ ಅತಿಥಿಗಳು ಮಾತಾಡುವಾಗ ಬಹಳ ಅರ್ಥಗರ್ಭಿತವಾಗಿ ಹೇಳಿದ್ರು. ಏನು ಉತ್ಪಾದನೆ ಭೂಮಿ ಇದೆ, ದಿನೇ ದಿನೇ ಅದು ಕಡಿಮೆ ಆಗ್ತಾ ಇದೆ. ರೈತರ ಭಾಗಿಯಾಗ್ತಕ್ಕಂಥದ್ದು ಕೃಷಿಯಲ್ಲಿ ಕಡಿಮೆ ಆಗ್ತಾ ಇದೆ. ಯುವಕರು ಬೇರೆ ಬೇರೆ ಕ್ಷೇತ್ರ ಕಡೆ ಹೋಗ್ತಾ ಇದ್ದಾರೆ. ಒಕ್ಕಲ್ತನದಲ್ಲಿ ಪಶು ಸಂಪತ್ತು ಕಡಿಮೆ ಆಗ್ತಾ ಇದೆ. ಬಹಳಷ್ಟು ತಂದೆ ಆದ ಸಮಸ್ಯೆಗಳ ಕೃಷಿ ಕ್ಷೇತ್ರ ಅನುಭವಿಸ್ತಾ ಇದೆ. ಇಂತಹ ಕ್ಷೇತ್ರದಲ್ಲಿ, ಇಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ರೈತರು ತಮ್ಮ ಕೃಷಿಯನ್ನ ಮಾಡಬೇಕಾಗಿದೆ. ಯಾವ ರೀತಿ ಕೃಷಿ ಮಾಡಬೇಕಾಗಿದೆ ಅಂದ್ರೆ ತನ್ನದೇ ಆದ ಈಗಾಲ ಬಹಳ ಅರ್ಥಗರ್ಭಿತವಾಗಿ ರೈತರು ತಮ್ಮ ಅಭಿಪ್ರಾಯಗಳನ್ನ ಪ್ರಶಸ್ತಿ ತಗೊಂಡು ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡುವಾಗ ರಂಗಪ್ಪ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅವರು ನಿಂಬಿಕಾಯ್ದು ಒಂದು ಉದಾಹರಣೆ ಕೊಟ್ಟು ಹೇಳಿದ್ರು. ನಾವು ಅವರಿಗೆ ಕೊಟ್ಟು ಬಂದ್ರ, ಮಾರಾಟಗಾರರಿಗೆ ಕೊಟ್ಟು ಬಂದ್ರ 300 ರೂಪಾಯಿ, ನಾವು ಅಲ್ಲಿ ಕುಂತ್ ಮಾರಿದ್ರ 1000 ರೂಪಾಯಿ ಅಂತ. 700 ರೂಪಾಯಿ ಹೆಚ್ಚಿಗೆ, ಹೆಚ್ಚಿಂದ ಏನೂ ಮಾಡ್ತಾ ಇಲ್ಲ. ನಾವು ಸ್ವಲ್ಪ ಸಮಯ ಕೊಡ್ಬೇಕಾಗತ್ತೆ. ಅದು ಅವರ ಕಳಕಳಿ, ಕಾಳಜಿ. ಹೀಗೆ ಮಾಡೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಒಕ್ಕಲ್ತನದಲ್ಲಿ ಲಾಭ ಕಾಣಬಹುದು ಅಂತಕ್ಕಂಥ ವಿಚಾರ ಹೇಳಿದ್ರು.
ಇದು ಕೃಷಿ ಜಾಗರಣ ಅಂತಕ್ಕಂಥ ಒಂದು ಸಂಸ್ಥೆ, ಮೀಡಿಯಾ ಸಂಸ್ಥೆ ಇದೆ ನವದೆಹಲಿಯಲ್ಲಿ. ಇದೇನಂತಂದ್ರೆ ಕೃಷಿ ಬಗ್ಗೆ ಮತ್ತು ಕೃಷಿಯೇತರ ಚಟುವಟಿಕೆಗಳ ಬಗ್ಗೆ ಮೊದಲನೇದಾಗಿ ಅವರು ಮೀಡಿಯಾ ಕವರೇಜ್ ಮಾಡ್ತಾ ಇದ್ದಾರೆ. ದೇಶದಾದ್ಯಂತ ನಡೀತಕ್ಕಂಥ ಕೃಷಿ ಚಟುವಟಿಕೆಗಳನ್ನ ರೈತ ಬಾಂಧವರಿಗೆ ಮೀಡಿಯಾ ಮುಖಾಂತರ, ಅಂದ್ರೆ ಅವರು ಜರ್ನಲ್ಗಳನ್ನ ತರ್ತಾ ಇದ್ದಾರೆ. ತಿಂಗಳಿಗೊಂದು ಜರ್ನಲ್ಗಳನ್ನ 12 ಭಾಷೆಯಲ್ಲಿ, 12 ಭಾಷೆಗಳಲ್ಲಿ ಜರ್ನಲ್ಗಳನ್ನ ಈಗ ನಮಗೆ ಒದಗಿಸ್ತಾ ಇದ್ದಾರೆ ಅವರು. ಅದರ ಜೊತೆಗೆ ನಮ್ಮ ICAR ಏನಿದೆಯಲ್ಲ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಏನಿದೆ, ಅದರ ಜೊತೆಗೆ ಒಡಂಬಡಿಕೆ ಕೂಡ ಮಾಡಿಕೊಂಡಿದೆ, MOU ಕೂಡ ಇದೆ. ಅಂದ್ರೆ ಕೃಷಿ ಸಂಬಂಧಪಟ್ಟಂತ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗ್ತಕ್ಕಂಥದ್ದು ಮತ್ತು ಕೃಷಿಯಲ್ಲಿ ಇರ್ತಕ್ಕಂಥ ಹೊಸ ಹೊಸ ತಂತ್ರಜ್ಞಾನಗಳನ್ನ ದೇಶದಾದ್ಯಂತ ರೈತ ಬಾಂಧವರಿಗೆ ಮುಟ್ಟಿಸ್ತಕ್ಕಂಥದ್ದನ್ನು ಕೂಡ ಅವರು ಮಾಡ್ತಾ ಇದ್ದಾರೆ.
ನಮ್ಗೆ 6 ತಿಂಗಳಿಗೊಂದು 3 ತಿಂಗಳಿಗೊಂದು ಬೆಳೆ ಬರಬಾರ್ದಂಬ ಕಾರಣಕ್ಕೆ ವರ್ಷ ಪೂರ್ತಿ ಬೆಳೆ ಬರ್ಬೇಕಂತೇಳಿ ಈಗ ನಮ್ದು ಸೆಪ್ಟೆಂಬರ್ಲಿದ್ದ ಗಾವ ಚಾಲು ಆಗುತ್ತೆ. ಆಮೇಲೆ ಚಿಲ್ಲಿ, ಆಮೇಲೆ ತೊಗರಿ, ಹತ್ತಿ, ಜೋಳ, ಮತ್ತೆ ನೀಲ್ದಣ್ಣು. ಅಂದ್ರೆ ಜುಲೈವರೆಗೆ ಎವ್ರಿ ಮಂತ್ ದಿನಾ ರೊಕ್ಕ ಬರ್ತಾ ಇರ್ತದೆ ಯಾವುದೋ ಒಂದು. ಹಂಗಾಗಿ ರೈತರಿಗೆ ಲಾಸ್ ಆಗಂಗೇ ಇಲ್ಲ ಯಾವತ್ತು.
6 ತಿಂಗಳೊಂದು, 3 ತಿಂಗಳಲ್ಲಿ ಒಂದು ವರ್ಷದ್ದು, ಆಮೇಲೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ ಆ ಲಾಭನೂ ಜಾಸ್ತಿ ಆಗುತ್ತದೆ. ಮಿಶ್ರ ಬೆಳೆಯಲ್ಲಿ ಬೆಳೆದ್ರೆ ಆರ್ಥಿಕ ಬೆಳವಣಿಗೆ ಪ್ರಗತಿಯಲ್ಲಿ ಆಗುತ್ತದೆ. ಭಾಳ ಲೇಬರ್ಸ್ ಮೇಲೆ ಡಿಪೆಂಡ್ ಆಗಲಾರ್ದಂಥ ಬೆಳೆಗಳು ಭಾಳ ಅನುಕೂಲ ಮಾಡ್ಕೊಂಡು ಬೆಳಿಬೇಕು. ಆಮೇಲೆ ನೀರಿಂದ ಸವಲತ್ತುಗಳು ಏನಂದರೆ ಡ್ರಿಪ್ ಇರಿಗೇಷನ್ ಮಾಡಿದರೆ ಒಳ್ಳೆಯದು, ಸೂಕ್ತ. ಈಗ ನೀರನ್ನು ಕಡಿಮೆ ಖರ್ಚಾಗುತ್ತೆ, ಆಮೇಲೆ ಬೀಳೋಂಥದ್ದು ಕಸಾನು ಕಳೆನೇ ಜಾಸ್ತಿ ಕಡಿಮೆ ಇರುತ್ತದೆ, ಲೇಬರ್ ಓರಿಯೆಂಟೆಡ್ ಕಡಿಮೆ ಆಗಿರುತ್ತದೆ.
ಈ ಕಾರ್ಯಕ್ರಮದಲ್ಲಿ ಮಾದರಿ ಪ್ರಗತಿಪರ ಕೃಷಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹೀಗೆ ರಾಯಚೂರಿನ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ನವದೆಹಲಿಯ ಕೃಷಿ ಜಾಗರಣ್ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ತರಬೇತಿ ಮತ್ತು ಕೃಷಿ ವಸ್ತು ಪ್ರದರ್ಶನವು ಯಶಸ್ವಿಯಾಯಿತು. ಇತ್ತೀಚೆಗೆ ಶಿವಮೊಗ್ಗ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಹಿರಿಯೂರು ತಾಲೂಕಿನ ಬೊಬ್ಬೂರು ಫಾರಂ ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ, ಕೃಷಿ ತಂತ್ರಜ್ಞರ ಸಂಸ್ಥೆ, ಚಿತ್ರದುರ್ಗ ರೆಡ್ಡಿ ಸಮಾಜ, ತೋಟಗಾರಿಕೆ ಇಲಾಖೆಯ ಸಹಯೋಗದಲ್ಲಿ ಔಷಧೀಯ ಮತ್ತು ಸುಗಂಧ ದ್ರವ್ಯ ಬೆಳೆಗಳ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಗರದ ಕೃಷಿ ತಂತ್ರಜ್ಞರ ಸಂಸ್ಥೆಯಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾನಿಲಯದ ವಿಶ್ರಾಂತ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಪಿಎಂ ಗಂಗಾಧರಪ್ಪ ಅವರು ಮಾತನಾಡಿ, ಪಾಶ್ಚಿಮಾತ್ಯರು ಕೂಡ ಆಯುರ್ವೇದದತ್ತ ಒಲವು ತೋರಿಸುತ್ತಿದ್ದು, ಬರಡು ಭೂಮಿಯಲ್ಲೂ ಬೆಳೆಯಬಹುದಾದ ಔಷಧೀಯ ಹಾಗೂ ಸುಗಂಧ ಸಸ್ಯಗಳನ್ನು ಬೆಳೆಯುವ ಮೂಲಕ ರೈತರು ಆರ್ಥಿಕವಾಗಿ ಸಬಲರಾಗಬಹುದು ಎಂದರು.
ಇವಾಗ ತಾವೆಲ್ಲ ನೋಡಿರ್ಬೇಕು, ನೀವು ಈಗ ಸಾಮಾನ್ಯವಾಗಿ ಸರ್ವಸಾಮಾನ್ಯವಾಗಿ ತೋಟದ ಬೆಳೆಗಳಂದರೆ ಅಡಿಕೆ ಬೆಳೀತಾ ಇರ್ಬೋದು, ತೆಂಗು ಬೆಳೀತಾ ಇರ್ಬೋದು, ಬೇರೆ ಒಂದು ಕೃಷಿ ಬೆಳೆಗಳಾದ ರಾಗಿ ಇರ್ಬೋದು, ಕಡಲೆ, ಶೇಂಗಾ ಇರ್ಬೋದು, ಇವನ್ನೆಲ್ಲ ಮಾಡ್ತಾ ಇದ್ದೀರಿ. ಆದರೆ ಇದು ಔಷಧಿ ಮತ್ತು ಸುಗಂಧ ಸಸ್ಯ ಅಂದ ತಕ್ಷಣ ಇದು ಏನೋ ಸ್ವಲ್ಪ ಹೊಸದಾಗಿ ಕಂಡು ಬರ್ತಂತ ಕೇಳಿ ಬರ್ತಕ್ಕಂಥ ಒಂದು ಸಂಗತಿ ಅನಿಸುತ್ತೆ ನಮಗೆ. ನಿಜವಾಗ್ಲೂ ಈ ಔಷಧಿ ಮತ್ತು ಸುಗಂಧ ಸಸ್ಯ ಸಾಗುವಳಿಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಯಾಕೆಂದರೆ ಕೆಲವೊಂದು ಅಡ್ವಾಂಟೇಜಸ್ ಆಫ್ ಇದು ಲಾಭಗಳು ಏನು ಅಂತ ಸ್ವಲ್ಪ ನೋಡೋಣ. ಈಗ ಔಷಧಿ ಮತ್ತು ಸುಗಂಧ ಸಸ್ಯಗಳಲ್ಲಿ ಅಂತೇಳಿ ಇದು ಮಾಡಿದ್ರೆ ಸಾಕಷ್ಟು. ಈಗ ನೀವು ಏನೋ ಒಂದು ಹಳೆ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಯಾವ MBBS doctor ಇರ್ತಿರ್ಲಿಲ್ಲ, ಯಾವುದು ಇರಲಿಲ್ಲ. ಏನಂದ್ರೆ ಔಷಧಿ ಅಂದ್ರೆ ಏನಾದರೂ ಕಾಯಿಲೆ ಬಂದಾಗ ಎಲ್ಲಿಗೆ ಹೋಗ್ತಾರೆ, ನಾಟಿ ವೈದ್ಯರ ಹತ್ರ ಹೋಗ್ತಾ ಇದ್ರು.
ಈಗ ಬಂದಿದೆ ಎಲ್ಲ ಎಲ್ಲ ಸ್ಪೆಷಲೈಸೇಷನ್, ಸೂಪರ್ ಸ್ಪೆಷಲೈಸೇಷನ್ ಬಂದಿದೆ, ಎಲ್ಲ ಆ ಕಡೆ ಹೋಗ್ತಾರೆ. ಆದರೂ ಕೆಲವೊಂದು ನಾಟಿ ಆಯುರ್ವೇದಿಕ ಪರಿಣಿತರು ಇನ್ನೂ ಇವತ್ತಿನ ದಿವಸ ಒಳ್ಳೆಯ ಹೆಸರು ಪಡೆದುಕೊಂಡು ಇನ್ನೂ ಒಂದು ಸರ್ವಿಸ್ ಕೊಡ್ತಾ ಇದ್ದಾರೆ.
ಹಿರಿಯೂರು ತಾಲೂಕಿನ ಬಬ್ಬೂರು ಫಾರಂನ ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದ ಸಹ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಸುರೇಶ್ ಡಿ ಏಕಬೋಟೆ ಅವರು ಪಾರಂಪರಿಕ ಬೆಳೆಗಳೊಟ್ಟಿಗೆ ಔಷಧೀಯ ಹಾಗೂ ಸುಗಂಧ ದ್ರವ್ಯ ಬೆಳೆಗಳನ್ನು ಬೆಳೆಯಲು ಉತ್ತೇಜನ ನೀಡಿ ಪ್ರೋತ್ಸಾಹಿಸಬೇಕಿದೆ ಎಂದು ನುಡಿದರು.
ಸೊ ಇದು ನಾನು ಇಷ್ಟೇ ಹೇಳೋದು, ಯಾಕೆ ನಾವು ಔಷಧಿ ಮತ್ತು ಸುಗಂಧ ದ್ರವ್ಯ ಬೆಳೆಗಳನ್ನ ಬೆಳೆದ್ರೆ ನಮಗೆ ಏನಾಗುತ್ತೆ ಅಂತ. ಯಾಕಂತಂದ್ರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಪಾರಂಪರಿಕವಾಗಿ ನಾವು ಏನ್ ಬೆಳೀತಾ ಇದ್ವಿ ಅಂದ್ರೆ ಶೇಂಗಾ ಇಲ್ಲ ಈರುಳ್ಳಿ, ಮತ್ತೆ ಈ ಸ್ವಲ್ಪ ನೀರು ಇರೋರು ಒಂದು ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅದರೊಳಗೆ ಅಡಿಕೆ ಇರ್ಬೋದು, ತೆಂಗು ಇರ್ಬೋದು. ಇತ್ತೀಚಲಾಗಿ ಒಂದು 20-25 ವರ್ಷದಿಂದ ನಾವು ದಾಳಿಂಬೆ ಬೆಳೀತಾ ಇದ್ವಿ. ಅದಷ್ಟು ಬಿಟ್ರೆ ಮತ್ತೆ ಅಲ್ಲೆಲ್ಲಿ ಪ್ಯಾಕೆಟ್ನಾಗೆ ನಾವು ಪೇರ್ಲ ಬೆಳೀತಾರೆ, ಸಪೋಟ ಬೆಳೀತಾರೆ, ಇಷ್ಟೇ ಬಿಟ್ರೆ ಮತ್ತೆ ನಾವು ಏನಾದ್ರೂ ಇನ್ನೂ ಸ್ವಲ್ಪ ತೋಟಗಾರಿಕೆ ಬೆಳೆಗಳಲ್ಲಿ ಹೆಚ್ಚಿನದಾಗಿ ಬೆಳಿಬೇಕಪ್ಪ ಅಂತಂದ್ರೆ ನಾವು ಸ್ವಲ್ಪ ಥಿಂಕ್ ಮಾಡ್ಬೇಕಾಗುತ್ತೆ, ಯೋಚನೆ ಮಾಡೋದು. ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ಒಂದು 4-5 ತಿಂಗಳ ಹಿಂದ್ಗಡೆ ಇದೇ IIT ಸಂಸ್ಥೆಯಲ್ಲಿ ನಾವು ಕ್ಯಾಶ್ಯೂ ಬೆಳೆಯನ್ನ ಗೇರು ಬೆಳೆ ಅಭಿವೃದ್ಧಿ ಸಂಶೋಧನಾ ಕೇಂದ್ರ ನಮ್ಮ ಶಿವಮೊಗ್ಗ, ಅದೇ ರೀತಿ ವಿವಿಧ ಎಲ್ಲಾ ಸಂಸ್ಥೆಗಳು ಸೇರ್ಕೊಂಡ್ಬಿಟ್ಟು ನಾವು ಇಲ್ಲಿ ಕ್ಯಾಶ್ಯೂ ಬೆಳೆಯ ವಿಚಾರ ಸಂಕಿರಣವನ್ನು ಮಾಡಿದ್ವಿ.
ಹೀಗೆ ವಿಚಾರ ಸಂಕಿರಣವು ಔಷಧೀಯ ಮತ್ತು ಸುಗಂಧ ದ್ರವ್ಯ ಬೆಳೆಗಳ ಕುರಿತು ರೈತ ಬಾಂಧವರಿಗೆ ಮಾಹಿತಿ ತಲುಪಿಸುವಲ್ಲಿ ಸಫಲವಾಯಿತು. ನಮ್ಮ ಕರ್ನಾಟಕದ ಪ್ರಮುಖ ದ್ವಿದಳ ಧಾನ್ಯ ಬೆಳೆಗಳಲ್ಲಿ ಒಂದು ತೊಗರಿ. ಹೆಚ್ಚಿನ ಬೇಡಿಕೆ ಇರುವ ತೊಗರಿಯಲ್ಲಿ ಕುಡಿ ಚಿವುಟುವ ಮೂಲಕ ಉತ್ತಮ ಫಸಲು ಪಡೆಯಬಹುದು. ಈ ನಿಟ್ಟಿನಲ್ಲಿ ಅಭಿವೃದ್ಧಿಪಡಿಸಲಾಗಿರುವ ಯಂತ್ರದ ಬಗ್ಗೆ ಹಾಗೂ ತಂತ್ರಜ್ಞಾನದ ಬಗ್ಗೆ ತಜ್ಞರು ಮಾಹಿತಿ ನೀಡಿದ್ದಾರೆ.
ಸೊ ತೊಗರಿ ನಮ್ಮ ರಾಜ್ಯದ ಒಂದು ಪ್ರಮುಖ ಒಂದು ದ್ವಿದಳ ಧಾನ್ಯ ಆಗಿರೋದ್ರಿಂದ ಇಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಈ ಹೊಸ ತಂತ್ರಜ್ಞಾನ ಅಂದರೆ ಕುಡಿ ಚೌಟುವುದು ಅಂತ ನಾವು ಹೇಳ್ತೀವಿ. ಸೊ ಇದು ಈ ಒಂದು ಆಪ್ರೇಷನ್ ಮಾಡೋದ್ರಿಂದ ತೊಗರಿಯಲ್ಲಿ ನಮಗೆ 15% 20% ಲಾಭ ಹೆಚ್ಚಿಗೆ ಕಂಡುಬಂದಿದೆ. ಸೊ ಇದರಲ್ಲಿ ಮುಖ್ಯವಾಗಿ ಏನಂತಂದರೆ ಈ ಬೆಳವಣಿಗೆಯನ್ನು ಅಂದರೆ ಎತ್ತರ ಹೋಗ್ತಕ್ಕಂಥ ಒಂದು ಪ್ರೊಸೆಸ್ಸನ್ನು ನಾವು ಕಟ್ ಮಾಡ್ತೀವಿ. ಸೊ ಬೆಳೆ 45ರಿಂದ 50 ದಿವಸ ಇದ್ದಾಗ ಈ ಯಂತ್ರಗಳ ಮುಖಾಂತರ ಅಥವಾ ನಮ್ಮ ಹತ್ರ ಸಾಕಷ್ಟು ಲೇಬರ್ ಫೋರ್ಸ್ ಇದ್ದರೆ ನಾವು ಕೈಯಿಂದನೇ ಕೂಡ ನೇರವಾಗಿ ಕುಡಿಯನ್ನು ಚಿವುಟ್ಬೋದು. ಇಲ್ಲದೆ ಹೋದರೆ ಈ ಒಂದು ಯಂತ್ರದಿಂದ ನಮಗೆ ಬ್ಯಾಟ್ರಿ ಆಪ್ರೇಟೆಡ್ ಮಷಿನ್ ಇದು. ಸೊ ಇದು ನಮಗೆ ತುಂಬ ಖರ್ಚು ಏನಾಗಂಗಿಲ್ಲ, 1,500ರಿಂದ 2,000 ಆಗುತ್ತೆ. ನಮ್ಮ ರೆಗ್ಯುಲರ್ ಬ್ಯಾಟ್ರಿ ಆಪ್ರೇಟೆಡ್ ಸ್ಪ್ರೇಯರ್ಗೆ ನಾವು ಕನೆಕ್ಷನ್ ಕೊಟ್ಕೊಂಡು ಈ ಮಷೀನನ್ನು ನಾವು ಉಪಯೋಗ ಮಾಡ್ಕೊಳ್ಬೋದು. ಸೊ ಈ ಕುಡಿ ಚೂಟೋದ್ರಿಂದ ಏನಾಗುತ್ತೆ ಅಂತಂದರೆ ಹೆಚ್ಚಿನ ಒಂದು ಸಂಖ್ಯೆಗಳ ಬ್ರಾಂಚಸ್ಗಳು ನಮಗೆ ಕಂಡು ಬರುತ್ತೆ. ಸೊ ಆ ಒಂದು ಬ್ರಾಂಚಸ್ ಹೆಚ್ಚಿಗೆ ಆಗೋದ್ರಿಂದ ಒಟ್ಟಾರೆ ನಮಗೆ ಈ ತೊಗರಿ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ತೊಗರಿಕಾಯಿ ಸಂಖ್ಯೆ ಜಾಸ್ತಿ ಆದರೆ ನಮಗೆ ಒಟ್ಟಾರೆ ಒಂದು ಇಳುವರಿ ಜಾಸ್ತಿ ಆಗುತ್ತೆ.
ಈ ಯಂತ್ರದ ತೂಕವು ಕಡಿಮೆ ಇದ್ದು ಬಳಕೆಗೆ ಹೆಚ್ಚಿನ ಶಕ್ತಿಯನ್ನ ಬಳಸುವ ಅವಶ್ಯಕತೆ ಇಲ್ಲ. ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು ಕೂಡ ಬಳಸಬಹುದಾದ ಈ ಯಂತ್ರದ ಮತ್ತಷ್ಟು ಅನುಕೂಲತೆಗಳ ಕುರಿತು ತಜ್ಞರ ಮಾತುಗಳಿವು.
ಬಿತ್ತನೆ ಆದ ನಂತರ 45ರಿಂದ 50 ದಿವಸಿಗೆ ಇದು ಒಂದು ಕುಡಿ ಚೂಟೋದು ನಾವು ಮಾಡಬೇಕು. ನಂತರ ಇನ್ನೂ ಒಂದು ಬಾರಿ ನಮಗೆ ಸಾಕಷ್ಟು ನೀರಿನ ತೇವಾಂಶ ಭೂಮಿಯಲ್ಲಿದ್ದರೆ ಮತ್ತು ಗೊಬ್ಬರದ ಅಂಶ ಸಾಕಷ್ಟು ನಮಗೆ ಭೂಮಿಯಲ್ಲಿದ್ದರೆ ಇನ್ನೂ ಒಂದು ಬಾರಿ ನಾವು 70ರಿಂದ 75 ದಿವಸಿಗೆ ನಾವು ಈ ಕುಡಿಯನ್ನು ಚೂಟ್ಬೋದು. ಸೊ ಈ ಒಂದು ಮಷೀನ್ ಅಥವಾ ಇದೇನು ಸಣ್ಣ ಯಂತ್ರದಿಂದ ಸಹಾಯದಿಂದ ನಾವು ಸುಮಾರು ಒಂದು ದಿವಸಿಗೆ ಒಂದು 8ರಿಂದ 10 ಎಕರೆ ಒಂದು ವಿಸ್ತೀರ್ಣದಲ್ಲಿ ಈ ಕುಡಿಯನ್ನು ಚೂಟ್ಬೋದು. ಮತ್ತು ಒಂದ್ಸಲ ನಾವು ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 6ರಿಂದ 7 ಗಂಟೆ ನಾವು ಈ ಬ್ಯಾಟ್ರಿ ಆಪ್ರೇಟೆಡ್ ಸ್ಪ್ರೇಯರ್ ಮುಖಾಂತರ ಇದನ್ನು ನಾವು ಬಳಸ್ಬೋದು. ಸೊ ಇದು ಕುಡಿ ಚೂಟೋದ್ರಿಂದ ಇನ್ನೊಂದು ಏನಂತಂದರೆ ಬರ್ತಕ್ಕಂಥ ರೋಗಗಳು ಮತ್ತು ಕೀಟಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಕಡಿಮೆ ಆಗುತ್ತೆ ಅಂತ ಕಂಡು ಬಂದಿದೆ. ಸೊ ಒಟ್ಟಾರೆ ಇದು ಈ ತಂತ್ರಜ್ಞಾನ ರೈತರು ತುಂಬ ಹೊಸದಾಗಿ ಆಗಿರೋದ್ರಿಂದ ಇದನ್ನು ರೈತರಿಗೆ ನಾವು ಪರಿಚಯಿಸ್ತಾ ಇದೀವಿ. ಅದಕ್ಕೆ ದಯವಿಟ್ಟು ಎಲ್ಲ ರೈತರು ಈ ತೊಗರಿ ಬೆಳೀತಕ್ಕಂಥ ರೈತರು ಇದನ್ನು ಉಪಯೋಗ ಮಾಡ್ಕೊಳ್ಬೋದು. ಇದು ನಿಮಗೆ ತುಮಕೂರು ಮಾರ್ಕೆಟ್ನಲ್ಲಿ ಸಿಗದೇ ಇದ್ದರೂ ಕೂಡ ನಿಮಗೆ ಬೇರೆ ಬೇರೆ ಸ್ಥಳಗಳಿಂದ ಅವರು ನಿಮಗೆ ಪಾರ್ಸಲ್ಗಳ ಮುಖಾಂತರ ನಿಮಗೆ ಕಳಿಸ್ತಾರೆ. ಒಮ್ಮೆ ನಿಮಗೆ ಮನೆಗೆ ಬರಲಿಕ್ಕೆ ಆಲ್ಮೋಸ್ಟ್ ನಿಮಗೆ 1,500 ಅಷ್ಟು ಖರ್ಚಾಗುತ್ತೆ ಅದು. ಸೊ ಇದು ವೇಟ್ ತುಂಬ ಏನು ವೇಟ್ ಇರಂಗಿಲ್ಲ. ಈವನ್ ಹೆಣ್ಮಕ್ಳು ಅಥವಾ ಚಿಕ್ಕ ಹುಡುಗರು ಕೂಡ ಇದನ್ನು ಉಪಯೋಗ ಮಾಡ್ಕೊಳ್ಬೋದು. ಯಾಕಂದರೆ ಕುಡಿ ಚೂಟೋದ್ರಿಂದ ಮೇಲ್ಗಡೆ ತೊಗರಿ ಮೇಲ್ಗಡೆ ಇರ್ತಕ್ಕಂಥ ತುಂಬ ಸಾಫ್ಟ್ ಆಗಿರ್ತಕ್ಕಂಥ ಟಿಶ್ಯೂ ಇರೋದ್ರಿಂದ ಒಂದು ಸಣ್ಣ ಬ್ಲೇಡ್ ಇರುತ್ತೆ, ಎರಡು ಕಡೆ ಅದಕ್ಕೆ ಒಂದು ಕಟ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇರೋದ್ರಿಂದ ಸೊ ಉಪಯೋಗ ಮಾಡಲಿಕ್ಕೂ ಕೂಡ ಸಾಕಷ್ಟು ಒಂದು ಅನುಕೂಲ ಇರೋದ್ರಿಂದ ಹೆಣ್ಮಕ್ಳಾಯಿತು, ಚಿಕ್ಕ ಮಕ್ಕಳಾಯಿತು, ಇವನ್ ದೊಡ್ಡವರು ಕೂಡ ಇದಕ್ಕೆ ಸಾಕಷ್ಟು ಎನರ್ಜಿನೂ ಕೂಡ ಬೇಕಾಗಿಲ್ಲ. ಅದಕ್ಕೆ ಎಲ್ಲರೂ ಮನೆಯಲ್ಲಿ ಇರ್ತಕ್ಕಂಥ ಯಾರು ಬೇಕಾದರೂ ಕೂಡ ಇದನ್ನು ಉಪಯೋಗ ಮಾಡಿಕೊಂಡು, ಈ ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು ಈ ಒಂದು ತೊಗರಿಯಲ್ಲಿ ಹೆಚ್ಚಿನ ಒಂದು ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಒಂದು ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು ರೈತರು 15% ಇಳುವರಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು. ಸೊ ಇದು ಬಿತ್ತನೆ ಆದ ನಂತರ, ಅಂದರೆ ತೊಗರಿ ಬಿತ್ತನೆ ಆದ ನಂತರ 45ರಿಂದ 50 ದಿವಸಕ್ಕೆ ಒಂದ್ಸಲ ನಾವು ಕುಡಿ ಚೂಟೋದು ಮಾಡ್ಕೋಬೋದು ಈ ಒಂದು ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು. ನಂತರ ಅದೇ ಒಂದು ಪ್ಲಾಟ್ನಲ್ಲಿ ಮತ್ತೆ 70ರಿಂದ 75 ದಿನಗಳ ನಂತರ ಮತ್ತೆ ಇನ್ನೊಂದು ಬಾರಿ ಕುಡಿ ಚೂಟೋದು ಮಾಡ್ಬೋದು. ಸೊ ಒಟ್ಟಾರೆ ಈ ತಂತ್ರಜ್ಞಾನದಿಂದ ನಮಗೆ ಅನುಕೂಲ ಆಗುತ್ತೆ ಅಂದರೆ ಒಂದು 15ರಿಂದ 20% ಒಂದು ಇಳುವರಿ ಹೆಚ್ಚಿಗೆ ಬರುತ್ತೆ. ಅಂದರೆ ಒಂದು 4ರಿಂದ 5 ಕ್ವಿಂಟಲ್ ಬರ್ತಕ್ಕಂಥ ಒಂದು ಜಾಗದಲ್ಲಿ ನಮಗೆ ಆಲ್ಮೋಸ್ಟ್ ಒಂದು 6 ಕ್ವಿಂಟಲ್ 6.5 ಕ್ವಿಂಟಲ್ದಷ್ಟು ನಮಗೆ ಇಳುವರಿ ಬರ್ತಕ್ಕಂಥ ಸಾಧ್ಯತೆ ಇದೆ.
ತೊಗರಿಯ ಕುಡಿ ಚಿವುಟುವುದರಿಂದ ಸಾಕಷ್ಟು ಅನುಕೂಲಗಳಿದ್ದು, ರೈತ ಬಾಂಧವರು ರೈತ ಸ್ನೇಹಿಯಾದ ಯಂತ್ರವನ್ನ ಬಳಸಿ ಬೆಳೆಯಲ್ಲಿ ಉತ್ತಮ ಗುಣಮಟ್ಟದ ಬೆಳೆ ಪಡೆಯಬಹುದು. ಸಾಕಷ್ಟು ಅಧ್ಯಯನದ ನಂತರ ಯಶಸ್ವಿ ಪ್ರಗತಿಪರ ಕೃಷಿಕರಾಗಿರುವ ಇವರೇ ರಾಮನಗರ ಜಿಲ್ಲೆಯ ತಾಳವಾಡಿ ಗ್ರಾಮದ ಚೇತನ್ ತಮ್ಮ ಕೃಷಿ ಅನುಭವವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಪಾರಂಪರಿಕ ಬೆಳೆಗಳಷ್ಟೇ ಅಲ್ಲದೆ ಬೇಡಿಕೆ ಇರುವ ಹೊಸತನದ ಬೆಳೆಗಳನ್ನೂ ಬೆಳೆಯಬೇಕು ಎಂಬ ಮಾತನ್ನ ಪಾಲಿಸುತ್ತಿರುವ ಚೇತನ್ ಅವರು ಆರಿಸಿಕೊಂಡಿದ್ದು ಕಮಲಂ ಎಂದೇ ಖ್ಯಾತಿ ಪಡೆದಿರುವ ಡ್ರ್ಯಾಗನ್ ಫ್ರೂಟ್ ಬೆಳೆಯನ್ನು. ಗಿಡಗಳನ್ನ ಬೆಳೆಸುವಾಗ ನಡೆಸಿದ ವಿವಿಧ ಕಸರತ್ತುಗಳ ಬಗ್ಗೆ ಅವರ ಮಾತುಗಳಿವು.
ತಂದೆ ನಮ್ಮ ತಾತ ಎಲ್ಲ ವ್ಯವಸಾಯ ಮಾಡ್ತಾಯಿದ್ರು. ಎಲ್ಲ ವ್ಯವಸಾಯ ಮಾಡ್ತಾರೆ ಅಂದರೆ ಒಂದು ಬೆಳೆ ಬೆಳೆಯೋರು, ಒಂದು ಬೆಳೆ ಬೆಳೆದ್ಬಿಟ್ಟು ಅದರಲ್ಲೇ ಏನು ಲಾಭ ಬರುತ್ತೆ ತೊಗೊಂಡು ಅದರಲ್ಲೇ ಸುಮ್ಮನೆ ಇರೋರು. ಬರೀ ವರ್ಷ ಪೂರ್ತಿ ಜಮೀನು ಖಾಲಿನೇ ಇರೋದು. ಸೊ ಅದು ಆ ಥರ ಮಾಡ್ತಾಯಿದ್ರು. ನಾನು ನಂದು ಡಿಪ್ಲೊಮಾ ಮೆಕ್ಯಾನಿಕಲ್ ಮಾಡಿದ್ದೀನಿ. ಡಿಪ್ಲೊಮಾ ಮೆಕ್ಯಾನಿಕಲ್ ಮಾಡಾದ್ಮೇಲೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ನೋಡ್ತಾ ನಾನು ಈ ಕೆಲ್ಸಕ್ಕೆ ಹೋಗ್ತಾ ಈ ಕೆಲಸದಲ್ಲಿ ಎಷ್ಟು ಜಾಬ್ ಸೆಕ್ಯೂರಿಟಿ ಏನೂ ಇಲ್ಲ. ಸೊ ಅದರಿಂದಾಗಿ ನಾವೇ ಒಂದು ಏನೋ ಒಂದು ಮಾಡಬೇಕು ಅಂತ ಒಂದು ಮನಸ್ಸಲ್ಲಿ ಒಂದು ಛಲ ಬಂತು. ಅದಕ್ಕೋಸ್ಕರ ನಾವು ನಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಇದೆಯಲ್ಲ, ನಾವು ಅಗ್ರಿಕಲ್ಚರಲ್ಲೇ ಡೆವಲಪ್ ಮಾಡೋಣ ಅಂದ್ಬಿಟ್ಟು ಅಗ್ರಿಕಲ್ಚರ್ ಮಾಡೋಕು ಅಂತ ಬಂದು.
ಸೊ ಎಲ್ಲರೂ ಡ್ರ್ಯಾಗನ್ ಫ್ರೂಟ್ಸ್ ಹಾಕಬೇಕು ಹಾಕಬೇಕು ಅಂತ ಹೇಳಿದ್ರು. ನಮ್ಮ ವೆದರ್ಗೆ ಸೆಟ್ ಆಗುತ್ತಾ ಸೆಟ್ ಆಗಲ್ವಾ ಅಂತ ನಾನು ತುಂಬ KVK ವಿಚಾರಿಸಿದೆ, ಕೃಷಿ ಇಲಾಖೆ ವಿಚಾರಿಸಿದೆ, ಎಲ್ಲ ಕಡೆ ವಿಚಾರಿಸಿದಾಗ ಸೊ ನಮ್ಮ ವಾತಾವರಣಕ್ಕೆ ಬೆಳೀಬೋದು ಅಂತ ಅವ್ರು ಹೇಳಿದ್ರು. ಸೊ ಅದಾದಮೇಲೆ ನಾನು ಸ್ಯಾಂಪಲ್ ಚೆಕ್ ಮಾಡೋಣ ಅಂದ್ಬಿಟ್ಟು ಒಂದು 500 ಪ್ಲ್ಯಾಂಟ್ಸ ಪುಣೆಯಿಂದ ತರಿಸಿದೆ. ಸೊ ಅದು ತರಿಸ್ಬಿಟ್ಟು ಮೊದಲು ಲ್ಯಾಂಡ್ ಪ್ರಿಪ್ರೇಷನ್ ಮಾಡಿಕೊಂಡೆ. ಮೊದಲು ಉಳುಮೆ ಮಾಡಿಕೊಂಡು ಬೆಡ್ ಮಾಡಿಕೊಂಡೆ. ಬೆಡ್ ಪ್ರಿಪ್ರೇಷನ್ ಮಾಡಿಕೊಂಡು ಅದಕ್ಕೆ ಬೆಡ್ ಯಾಕೆ ಮಾಡ್ಕೋಬೇಕು ಅಂತಂದರೆ, ಸೊ ಡ್ರ್ಯಾಗನ್ ಫ್ರೂಟ್ಸ್ಗೆ ಜಾಸ್ತಿ ನೀರು ಅವಶ್ಯಕತೆ ಇಲ್ಲ. ನೀರು ಅವಶ್ಯಕತೆ ಜಾಸ್ತಿ ಹಾಕ್ಕೊಂಡ್ರೆ ಗಿಡ ಕೊಳೆಯೋ ಚಾನ್ಸಸ್ ಇದೆ. ಸೊ ಅದರಿಂದಾಗಿ ಬೆಡ್ ಸಿಸ್ಟಮ್ ಮಾಡಿಕೊಂಡು ಬೆಡ್ ಮೇಲೆ ಗಿಡ ಪಿಲ್ಲರ್ ನೆಡಬೇಕು ಅದಕ್ಕೆ. ಅದು ಇದು ಈ ಡ್ರ್ಯಾಗನ್ ಫ್ರೂಟ್ಸು ಒಂದು ಬಳ್ಳಿ ಜಾತಿಯ ಗಿಡಗಳು. ಸೊ ಇದಕ್ಕೆ ಸಪೋರ್ಟಿಂಗ್ ಇದ್ದರೆ ಮಾತ್ರ ಬೆಳ್ಕೊಂಡು ಹೋಗುತ್ತೆ, ಇಲ್ಲ ಅಂತಂದರೆ ನೆಲ ಮೇಲೆ ಇದ್ದರೆ ಅದು ಬೆಳವಣಿಗೆನೇ ಆಗಲ್ಲ ಅದು. ಸೊ ಅದರಿಂದಾಗಿ ನಾನೇ ನನ್ನ ಸ್ವಂತ ನಾನೇ ಶ್ರಮದಿಂದ ಈ ಸಿಮೆಂಟ್ ಫೋಲ್ ನಾನೇ ಮಾಡಿಕೊಂಡೆ. ಸಿಮೆಂಟ್ ಫೋಲ್ ನಾನು ಮಾಡಿಕೊಂಡು ಸೊ ಆದಷ್ಟು ಖರ್ಚಕ್ಕೆ ಎಷ್ಟು ಕಮ್ಮಿ ಮಾಡಬೇಕು ಆ ಕಾನ್ಸೆಪ್ಟಲ್ಲಿ ಮಾಡ್ಕೊಂಡಿದ್ದು ನಾನು. ಗಿಡಗಳು ಮಾತ್ರ ದುಡ್ಡು ಕೊಟ್ಟು ತೊಗೊಂಬಂದಿದ್ದು, ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೊಂಡಿದ್ದು. ಸೊ ಪಿಲ್ಲರ್ ನಾನೇ ಮಾಡಿಕೊಂಡು ಯಾವ ರೀತಿ ನಾಟಿ ಮಾಡಬೇಕು ಅಂತ ತಿಳ್ಕೊಂಡು ಆ ರೀತಿ ಒಂದು ಗಿಡ ಒಂದು ಪಿಲ್ಲರ್ಗೆ 4 ಮೂಲೆಗೂ 4 ಗಿಡಗಳನ್ನ ಇಟ್ಕೊಂಡು ಒಂದು ಗಿಡದಿಂದ ಒಂದು ಗಿಡಕ್ಕೆ 8 ಅಡಿ ಡಿಸ್ಟೆನ್ಸ್ ಕೊಟ್ಟು, ಒಂದು ಪೋಲಿಂದ ಒಂದು ಪೋಲಿಗೆ 10 ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀನಿ. ಯಾಕಂತಂದರೆ ಈ ಗಿಡ ಸುಮಾರು ಒಂದು 10ರಿಂದ 15 ವರ್ಷ ಬೆಳೆಯಾಗಿದೆ. ಸೊ ಅದರಿಂದಾಗಿ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಕೊಟ್ಟರೆ ನಿಮಗೆ ಮುಂದೆ ಚೆನ್ನಾಗಿ ಬರುತ್ತೆ. ಸೊ ಇದು ಯಾವ ಥರ ಅಂತಲೇ, ಇದು ಮುಳ್ಳು ಗಿಡ, ಮುಳ್ಳು ಜಾತಿಯ ಗಿಡ ಇದು. ಸೊ ನಮಗೆ ಹಣ್ಣು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಡಿಸ್ಟೆನ್ಸ್ ಜಾಸ್ತಿ ಕೊಟ್ಟು ಗಿಡ ನಾಟಿ ಮಾಡಬೇಕು. ಈ ಗಿಡ ನಾಟಿ ಮಾಡಾದಮೇಲೆ ನಾನು ಸೆಪ್ಟೆಂಬರ್ ತಿಂಗಳು ನಾಟಿ ಮಾಡಿದೆ. ಸೆಪ್ಟೆಂಬರ್ ತಿಂಗಳು ನಾಟಿ ಮಾಡಿ ಒಂದು ವರ್ಷ ವೆಯ್ಟ್ ಮಾಡಿದೆ. ಒಂದು ವರ್ಷ ವೆಯ್ಟ್ ಮಾಡಿದ್ಮೇಲೆ ಒಂದು ವರ್ಷ ಆದಮೇಲೆ ಜೂನಲ್ಲಿ ಹಣ್ಣು ಸ್ಟಾರ್ಟ್ ಆಗುತ್ತೆ. ಇದು ಜೂನ್ ಹಣ್ಣು ಸ್ಟಾರ್ಟ್ ಆಗಿ ಜೂನಿಂದ ಅಪ್ ಟು ನವಂಬರ್ ತನಕ ಹಣ್ಣು ಕಂಟಿನ್ಯೂಸ್ಲಿ ಬರ್ತಾ ಇರ್ತದೆ. ಒಂದು ಹಣ್ಣು ಒಂದು ಫ್ಲವರಿಂಗ್ ಬಂದು ಅದು ಕಾಯಾಗಿ ಹಣ್ಣಾಗಿ ನಾವು ಹಾರ್ವೆಸ್ಟ್ ಮಾಡಬೇಕು ಅಂತಂದರೆ 45 ಡೇಸ್ ಬೇಕು ಅದು. ಸೊ 45 ಡೇಸ್ ತನಕ ನಾವು ಹಣ್ಣು ಬರ್ತಾ ಇರ್ತದೆ. ಸೊ 45 ಡೇಸ್ ತನಕ ಒಂದೇ ಅಲ್ಲ, ಬ್ಯಾಚ್ ಬ್ಯಾಚ್ ಬರ್ತಾ ಇರ್ತದೆ ಇದು. ಒಂದ್ಸಲಿ ಹೂವು ಬರುತ್ತೆ, ಒಂದ್ಸಲಿ ಕಾಯಿ ಆಗುತ್ತೆ, ಒಂದು ಬ್ಯಾಚು ಹಣ್ಣಾಗುತ್ತೆ. ಸೊ ಆ ಥರ ಬ್ಯಾಚ್ ಬ್ಯಾಚ್ ಬರ್ತಾ ಇರ್ತದೆ. ನಾವು ಒಂದು ಯಾವುದು ನಮ್ಗೆ ಗೊತ್ತಾಗುತ್ತೆ, ನಮಗೆ ಈ ಕಲ್ಲರಲ್ಲೇ ಗೊತ್ತಾಗುತ್ತೆ ಹಣ್ಣು ನಮ್ಗೆ ಯಾವುದು ಹಣ್ಣಾಗಿದೆ ಯಾವ್ದು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಅದರಿಂದಾಗಿ ಅದು ಮಾಡಿಕೊಂಡೆ. ಆಮೇಲೆ ತಿರ್ಗಿ ಇನ್ನೊಂದು, ಈ ಗಿಡ ಬೆಳಗ್ತೀವಿ. ಗಿಡ ಬೆಳೆದ ಮೇಲೆ ಗಿಡ ಒಂದೇ ಗಿಡನ ನಾವು ಅಪ್ ಟು ಒಂದು 6 ಫೀಟ್ ತನಕ ಬೆಳ್ಕೊಂಡು ಹೋಗಿ, ಆ 6 ಫೀಟ್ ತನಕ ಬೆಳ್ಕೊಂಡು ಹೋದ್ಮೇಲೆ ಗಿಡಕ್ಕೆ ನಾವು ಸಪೋರ್ಟಿಂಗ್ ಒಂದು ಟೈರ್ ಹಾಕಬೇಕು. ಟೈರು ಇಲ್ಲಾಂದರೆ ಸಿಮೆಂಟ್ ರಿಂಗ್ ಬರುತ್ತೆ. ಸೊ ಸಿಮೆಂಟ್ ರಿಂಗ್ ಬೇಕು ಅಂತಂದರೆ ಒಂದು ರಿಂಗ್ 200 ರುಪೀಸ್ ಆಗುತ್ತೆ. ಸೊ ನಾನು ಚೀಪೆಸ್ಟಲ್ಲಿ ಮಾಡಬೇಕು ಅಂತ ಕಾನ್ಸೆಪ್ಟ್ ಇದ್ದಾಗ ನಾನು ಪಂಚರ್ ಶಾಪಿಂದ ಟೈರ್ ತೊಗೊಬಂದು ನಾನೇ ವೆಲ್ಡ್ ಮಾಡ್ಕೊಂಡು ನಾನೇ ಆ್ಯಂಗಲ್ ಫಿಟ್ ಮಾಡಿಕೊಂಡು, ಸೊ ನಾನೇ ಒಂದೊಂದು ಪೋಲ್ಗೂ ಒಂದೊಂದು ಆ್ಯಂಗಲ್ ಫಿಟ್ ಮಾಡ್ಕೊಂಡು ಒಂದೊಂದು ಟೈರ್ ಹಾಕ್ಕೊಂಡಿದ್ದು. ಒಂದು ಟೈರ್ ಹಾಕೊಂಡು ಅಪ್ ಟು ಆ ಟೈರ್ ತನಕ ಬೆಳವಣಿಗೆ ಮಾಡಿಸ್ಕೊಂಡು, ಬೆಳವಣಿಗೆ ಆದಮೇಲೆ ಅದು ಬೆಂಡಾಗುತ್ತೆ. ಎಷ್ಟು ಬೆಂಡಾಗುತ್ತೋ ಬೆಂಡಾದಮೇಲೆ ಅವು ಎಷ್ಟು ಒಂದು ಬ್ರಾಂಚಸ್ಗೆ ತುಂಬ ಬೆಂಡಾದಮೇಲೆ ತುಂಬ ಬ್ರಾಂಚಸ್ ಬರುತ್ತೆ ಇದು. ಆ ಬ್ರಾಂಚಸ್ ಬಂದಮೇಲೆ ಆ ಬ್ರಾಂಚಸ್ಗೂ ಒಂದೊಂದು ಹಣ್ಣು ಜಾಸ್ತಿ ಆಗುತ್ತೆ. ನಾವು ಎಷ್ಟು ಬ್ರಾಂಚಸ್ ಬೆಳವಣಿಗೆ ಮಾಡ್ತೀವೋ ಅಷ್ಟು ಬ್ರಾಂಚ್ ನಮಗೆ ಫ್ರೂಟ್ಸ್ ಜಾಸ್ತಿ ಬರುತ್ತೆ. ಸೊ ಆ ಕಾನ್ಸೆಪ್ಟಿಂದ ನಾನು ಯೂಟ್ಯೂಬಲ್ಲಿ ಎಲ್ಲ ಸರ್ಚ್ ಮಾಡಿಕೊಂಡು, ಸೊ ಆ ಥರ ಮಾಡ್ಬೋದಲ್ಲ, ನಮ್ಮ ವಾತಾವರಣ ಸೆಟ್ ಆಗುತ್ತಲ್ಲ ಅಂತ ನಾನು ಈ ಥರ ಬೆಳೆ ಮಾಡಿದೆ. ಸೊ ಈ ಬೆಳೆ ಮಾಡಾದಮೇಲೆ ಈ ಬೆಳೆ ನಮ್ಮ ವಾತಾವರಣ ಚೆನ್ನಾಗಿ ಬರುತ್ತೆ.
ತಮ್ಮ ಕೃಷಿ ಭೂಮಿಯ ನೀರಿನ ಲಭ್ಯತೆಗೂ ಡ್ರ್ಯಾಗನ್ ಫ್ರೂಟ್ ಉತ್ತಮ ಆಯ್ಕೆ ಎನ್ನುವ ಚೇತನ್ ಅವರು ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಹೆಚ್ಚಿನ ಗಮನ ನೀಡದಿದ್ದರೂ ಉತ್ತಮ ಬೆಳವಣಿಗೆ ಕಾಣುವ ಡ್ರ್ಯಾಗನ್ ಫ್ರೂಟ್ಗೆ ಎದುರಾಗುವ ರೋಗ ರುಜಿನಗಳನ್ನು ತಡೆಗಟ್ಟುವುದರ ಕುರಿತು ಚೇತನ್ ಅವರು ಹೇಳಿದ್ದು ಹೀಗೆ.
ಬೇಸಿಕಲಿ ನಮ್ಮದು ರಾಮನಗರ ಡಿಸ್ಟಿಕ್ ಆದ್ದರಿಂದ ನಾವು ರಾಮನಗರದಲ್ಲಿ ನೀರಿಗೆ ತೊಂದರೆ ಇದೆ. ಸೊ ಅದರಿಂದ ನಾವು ನೀರು ಅತಿ ಕಮ್ಮಿ ಯೂಸ್ ಮಾಡುವಂಥದ್ದು ಬೆಳೆಗಳನ್ನ ಬೆಳಿಬೇಕು ನಾವು. ಸೊ ಅದರಿಂದಾಗಿ ನಾನು ಡ್ರ್ಯಾಗನ್ ಫ್ರೂಟ್ಸ್ ಆಯ್ಕೆ ಮಾಡ್ಕೊಂಡೆ. ಡ್ರ್ಯಾಗನ್ ಫ್ರೂಟ್ಸ್ಗೆ ಅದಕ್ಕೆ ಅಂತಂದರೆ ಅದು ವೀಕ್ಲಿ 2 ಟೈಮ್ಸ್ ನೀರು ಬಿಟ್ಟರೆ ಸಾಕು, ಅದಕ್ಕೆ ನೀರು ಅವಶ್ಯಕತೆ ಜಾಸ್ತಿ ಬೇಡ. ನಾನು ಹನಿ ನೀರಾವರಿ ಪದ್ಧತಿ ಮಾಡ್ಕೊಂಡಿದ್ದೀನಿ. ಹನಿ ನೀರಾವರಿ ಮಾಡ್ಕೊಂಡ್ಮೇಲೆ ನೀರು ಅವಶ್ಯಕತೆ ಕಡಿಮೆ ಇದೆ, ಅದಕ್ಕೆ ನೀರು ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಸೊ ಅದಾದಮೇಲೆ ನಾನು ಒಂದು ಪೋಲಿಂದ ಒಂದು ಪೋಲಿಗೆ ಡಿಸ್ಟೆನ್ಸ್ ಜಾಸ್ತಿ ಕೊಟ್ಟಿರೋದ್ರಿಂದ ನಾನು ಸೆಂಟ್ರಲ್ಲೇ ಇಂಟರ್ ಕ್ರಾಪ್ ಮಾಡ್ತೀನಿ. ಸೊ ಸೀಸನ್ ವೈಸ್ ಬೆಳೆ ಹಾಕ್ತೀನಿ. ಒಂದ್ಸಲಿ ಬೀನ್ಸ್ ಹಾಕ್ತೀನಿ, ಒಂದ್ಸಲಿ ಟೊಮೊಟೊ ಹಾಕ್ತೀನಿ, ಒಂದ್ಸಲಿ ಹೀರೆ ಹಾಕ್ತೀನಿ, ಒಂದ್ಸಲಿ ಆಗ್ಲ ಹಾಕ್ತೀನಿ, ಒಂದ್ಸಲಿ ಅಡ್ಲ ಹಾಕ್ತೀನಿ, ಈ ಸಲ ತೊಗರಿ ಹಾಕಿದ್ದೀನಿ. ಸೊ ಆ ಥರ ನಾವು ಮಲ್ಟಿ ಕ್ರಾಪ್ ಮಾಡ್ತಾ ಇರ್ತೀನಿ. ಒಂದೇ ಜಾಗದಲ್ಲಿ ಹಲವಾರು ಬೆಳೆಗಳು ಬೆಳೀತಾ ಇರ್ತೀನಿ. ನಾನು ಡ್ರ್ಯಾಗನ್ ಫ್ರೂಟ್ಸ್ನೇ ಬೆಳೆನೇ ಬೆಳಿಬೇಕು ಅಂತ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತಂದರೆ, ಸೊ ಡ್ರ್ಯಾಗನ್ ಫ್ರೂಟ್ಸು ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಜೀರೋ ಮೇಂಟೆನೆನ್ಸ್ ಇದು. ಸ್ಟಾರ್ಟಿಂಗು ಪಿಲ್ಲರ್ ಮಾತ್ರ ನಾವು ಖರ್ಚು ಮಾಡೋಕ್ಕೆ ಪಿಲ್ಲರ್ ಹಾಕ್ತೀವಿ. ಪಿಲ್ಲರ್ ಹಾಕಾದ್ಮೇಲೆ ಗಿಡ ನೆಡ್ತೀವಿ. ಗಿಡ ನಾನು ಯಾಕೆ ಆ್ಯಕ್ಟಿವೇಟ್ ಮಾಡ್ಕೊಂಡೆ ಅನ್ನೊಂದು ಮಾತು ಹೇಳ್ತೀನಿ. ಸೊ ಈ ಗಿಡಕ್ಕೆ ಮುಳ್ಳಿದೆ. ಸೊ ಇದಕ್ಕೆ ಯಾವ ಪ್ರಾಣಿಗಳ ಹಾನಿಗಳು ಆಗಲ್ಲ ಇದಕ್ಕೆ. ಸೊ ಯಾವ ಹಸು ಬಂದು ಮೇಯ್ತು ಅನ್ನೋದು ಇಲ್ಲ, ಯಾವ ಹಕ್ಕಿ ಪಕ್ಷಿ ಒಂದು ತಿಂದು ಅನ್ನೋ ಚಾನ್ಸಸ್ಸು ಇಲ್ಲ. ಸೊ ಇದು ಮುಳ್ಳಿದೆ. ಸೊ ಅದರಿಂದಾಗಿ ಮತ್ತೆ ಇನ್ನು ನೀರನ್ನ ಕಡಿಮೆ ತಗೊಳ್ಳುತ್ತೆ ನೀರಿದು. ಸೊ ಅದೊಂದೇ ಕಾರಣಕ್ಕೋಸ್ಕರ ನಾನು ಡ್ರ್ಯಾಗನ್ ಫ್ರೂಟ್ಸ್ನೇ ಹಾಕಬೇಕು ಅಂತ ಮಾಡಿದೆ. ಸೊ ಒಂದು ನೀರು ಜಾಸ್ತಿ ಆದರೆ ಕೊಳೆ ರೋಗ ಬರುತ್ತೆ, ಮತ್ತೊಂದು ಬಿಸಿಲು ಜಾಸ್ತಿ ಆದರೆ ಸನ್ಬರ್ನ್ ಅಂತ ಆಗುತ್ತೆ. ಸೊ ಅವೆರಡೇ ಮಾತ್ರ ಡ್ರ್ಯಾಗನ್ ಫ್ರೂಟ್ಸ್ಗೆ ತೊಂದರೆ. ಸೊ ಅವೆರಡೂ ಆದರೆ ಏನು ಮಾಡೋದು ಅಂತಂದರೆ ಇದಕ್ಕೆ ಬೇರೆ ಯಾವುದೇ ರಾಸಾಯನಿಕ ಕೆಮಿಕಲ್ ಹೊಡೆಯಂಗಿಲ್ಲ ಇದಕ್ಕೆ. ಸೊ ಸುಬೆ ಮಣ್ಣಿನ ಪೌಡ್ರ್ ಅಂತ ಬರುತ್ತೆ, ಕಯೋಲಿನ್ ಅಂತ. ಸೊ ಅದು ಸುಣ್ಣದ ಪೌಡ್ರ್ ಥರ ಇರುತ್ತೆ. ಆ ಸುಣ್ಣದ ಪೌಡ್ರನ್ನ ಸ್ಪ್ರೇ ಮಾಡಿದ್ರೆ ಸಾಕು ಅದಕ್ಕೆ. ಅದೇ ಸ್ಪ್ರೇ ಮಾಡಿದ್ರೆ ಆಟೋಮೆಟಿಕ್ ಅವಾಯ್ಡ್ ಆಗೋಗುತ್ತೆ. ಸೊ ಅದೊಂದು ಮಾತ್ರ ನೀವು ಸ್ಪ್ರೇ ಮಾಡಬೇಕು, ಅದು ಬಿಟ್ಟರೆ ನೀವು ಜೀರೋ ಮೇಂಟೆನೆನ್ಸ್.
ಸಾವಯವ ಸಮಗ್ರ ಕೃಷಿ ಪದ್ಧತಿಯನ್ನ ಅನುಸರಿಸುತ್ತಾ ವೈಜ್ಞಾನಿಕವಾಗಿ ಕೃಷಿ ಕೈಗೊಂಡರೆ ಬೇಸಾಯ ಕೈ ಹಿಡಿಯುತ್ತದೆ ಎನ್ನುವ ಚೇತನ್ ಅವರಿಗೆ ಅವರ ಕುಟುಂಬ ಬೆನ್ನೆಲುಬಾಗಿ ನಿಂತು ಸಹಕರಿಸುತ್ತಿದೆ.
ಡ್ರ್ಯಾಗನ್ ಒಂದು ಹಣ್ಣು, ಒಂದು ಫ್ಲವರ್ ಬಂದು ಇದು ಫ್ರೂಟ್ಸ್ ಆಗೋಕ್ಕೆ ಒಂದು 45 ಡೇಸ್ ಬೇಕು. ಒಂದು ಹಣ್ಣು ಒಂದು ಸಲ ನಾವು ಹಾರ್ವೆಸ್ಟ್ ಮಾಡುತ್ತೆ ಅಂದರೆ ಒಂದು 10 ಡೇಸ್ ಗ್ಯಾಪ್ ಇರುತ್ತೆ. 10 ಡೇಸ್ ಗ್ಯಾಪ್ ಅಂದರೆ ಮತ್ತೆ 10 ಡೇಸ್ಗೆ ಮತ್ತೆ ಹಾರ್ವೆಸ್ಟ್ ಮಾಡಬೇಕು. ಸೊ ಅಪ್ ಟು ಇದು ಹಾರ್ವೆಸ್ಟ್ ಮಾಡುವಂಥ ನಾವು ಜೂನಲ್ಲಿ ಸ್ಟಾರ್ಟ್ ಆಯಿತು ಅಂತಂದರೆ ಅಪ್ ಟು ನವಂಬರ್ ತನಕ ಬರ್ತಾ ಇರುತ್ತೆ ಹಣ್ಣಿದು. ಸೊ ಆ ಥರ ಹಾರ್ವೆಸ್ಟ್ ಮಾಡ್ತಾ ಇರೋದು. ನಾವು ಡ್ರ್ಯಾಗನ್ ಹಾಕಿದೀವಿ ಅಂತ ಡ್ರ್ಯಾಗನ್ನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ನಾವು ರೈತರುಗಳು. ಸೊ ಡ್ರ್ಯಾಗನ್ ಜೊತೆ ಜೊತೆಯಲ್ಲಿ ನಾವು ಬೇರೆ ಇಂಟರ್ ಕ್ರಾಪು ಬೆಳಿಬೇಕು. ಸೊ ಇಂಟರ್ ಕ್ರಾಪ್ ಅಂತಂದರೆ ನಾವು ಯಾವುದು ಸೀಸನ್ ವೈಸು ಅಂದರೆ ಮಳೆಗಾಲ ಬಂತು ಅಂದರೆ ನಮ್ಮ ನೀರು ಕಡಿಮೆ ಇದೆ, ನಾವು ಬೀನ್ಸ್ ಬೆಳಿಬೋದು. ಬೀನ್ಸ್ಗೆ ಟೈಮ್ ಅಂತಲೇ 45 days beans. So beans ಬೆಳಿಬೋದು. ಬೀನ್ಸ್ ಆಮೇಲೆ ಟೊಮೊಟೊ ಬೆಳಿಬೋದು, ಟೊಮೊಟೊ ಆಮೇಲೆ ಪಪಾಯ ಬೆಳಿಬೋದು, ಬಾಳೆ ಬೆಳಿಬೋದು. ಅಥವಾ ಬಾಳೆ ಜೊತೆಗೆ ನಾನು ಅದೊಂದೇ ನೆಚ್ಕೊಂಡಿಲ್ಲ. ಸೊ ನಾವು ಹೈನುಗಾರಿಕೆನೂ ಮಾಡ್ತೀವಿ. ಹೈನುಗಾರಿಕೆ ಜೊತೆಗೆ ನಾವು ರೇಷ್ಮೆನೂ ಬೆಳಿತೀವಿ. ರೇಷ್ಮೆ ಜೊತೆಗೆ ನಾವು ಜೇನು ಸಾಕಾಣಿಕೆನೂ ಮಾಡ್ತಾಯಿದ್ವಿ. ಮೀನು ಸಾಕಾಣಿಕೆ ಇದು ಕೃಷಿ ಇಲಾಖೆ ಕಡೆಯಿಂದ ನರೇಗಾದಲ್ಲಿ ಸಹಾಯಧನ ತಗೊಂಡು ಕೃಷಿ ಹೊಂಡ ನಿರ್ಮಾಣ ಮಾಡಿ ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆ ಮಾಡ್ತಾಯಿದ್ದೀನಿ. ಮೀನು ಸಾಕಾಣಿಕೆ ಮಾಡೋ ಜೊತೆಲಿ ಆ ನೀರನ್ನು ನಾವು ತೋಟಗಾರಿಕೆ ಬೆಳೆಗಳಿಗೆ ಆ ನೀರು ಯೂಸ್ ಮಾಡ್ಕೋತೀನಿ. ಸೊ ಅದಾದಮೇಲೆ ನಾನು KVKಯಿಂದ ಕೃಷಿ ಇಲಾಖೆ ಕಡೆಯಿಂದ ಅವರ ಮಾರ್ಗದರ್ಶನದಲ್ಲಿ ವರ್ಮಿ ಕಾಂಪೋಸ್ಟ್ ಘಟಕನ ಸ್ಥಾಪಿಸ್ಕೊಂಡು ವರ್ಮಿ ಕಾಂಪೋಸ್ಟ್ ಮಾಡಿಕೊಂಡು ಆ ಗೊಬ್ಬರನ ನಾವು ಎಲ್ಲ ಗಿಡಗಳಿಗೂ ಮಾಡ್ತೀವಿ. ರಾಸಾಯನಿಕ ಗೊಬ್ಬರನ ಯೂಸ್ ಮಾಡೋದು ತುಂಬ 90% ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಸೊ 10% ಎಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಬೋದು ಅಷ್ಟೇ. ಎಲ್ಲ 100% ಸ್ಟಾಪ್ ಮಾಡೋಕ್ಕೆ ನಮ್ಮದು ಸ್ವಲ್ಪ ನಮ್ಮ ಬೆಳೆಗಳೆಲ್ಲ ಅದಕ್ಕೆ ಅಡಾಪ್ಟ್ ಆಗಿರೋದ್ರಿಂದ ನಾವು ಒಂದೇ ಸಲ ಸ್ಟಾಪ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕ್ರಮೇಣ ಕ್ರಮೇಣವಾಗಿ ಕಮ್ಮಿ ಮಾಡ್ಕೊಂಡು ಬಂದಿದ್ದೀನಿ. ಸೀಸನ್ ವೈಸ್ ಕ್ರಾಪ್ ಹಾಕ್ತೀನಿ. ಸೀಸನ್ ವೈಸ್ ಕ್ರಾಪ್ ಹಾಕಿದಾಗ ನಮಗೆ ಲೇಬರ್ನ ಸಮಸ್ಯೆಗಳು ಬರುತ್ತೆ. ಲೇಬರ್ ಸಮಸ್ಯೆ ಬಂದಾಗ ನಮಗೆ ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ಮಾತ್ರ ನಾವು ಬೆಳೆಗಳು ಮಾಡ್ಕೋಬೇಕು. ನಮ್ಮ ಹತ್ರ ನಾವು ನಮ್ಮ ಜಮೀನು ಜಾಸ್ತಿ ಇದೆ, ಜಮೀನು ಜಾಸ್ತಿ ಇದೆ ಅಂದ್ಬಿಟ್ಟು ನಮ್ಮ ಜಮೀನು ತುಂಬಾ ಬರೀ ತರಕಾರಿನೇ ಬೆಳೆಯೋದಂತಲ್ಲ. ಸೊ ನಮ್ಮ ಲೇಬರ್ ನೋಡ್ಕೋಬೇಕು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡ್ಕೋ. ನಾವು ಎಲ್ಲ ಥರ ಸೀಸನ್ ವೈಸ್ ಬೆಳೆ ಬೆಳಿತೀವಿ. ಬಟ್ ನಾವು ಏನಂದರೆ ನಾವು ಆಲ್ಮೋಸ್ಟ್ ಒಂದು 70% ಲೇಬರ್ ಮೇಲೆ ಡಿಪೆಂಡ್ ಆಗಿಲ್ಲ. ಏನೇ ಕೆಲಸ ಇದ್ರೂ ನಾವೇ ನಮ್ಮ ನಮ್ಮ ಕುಟುಂಬಸ್ಥರು ಸೇರ್ಕೊಂಡು ನಾವೇ ಕೆಲಸ ಮಾಡ್ಕೋತೀವಿ. ಸೊ ನಾವು ಎಲ್ಲ ಥರ ಯಂತ್ರೋಪಕರಣಗಳು ನಮ್ಮ ಹತ್ರ ಇದೆ. ಡ್ರ್ಯಾಗನ್ಗೆ ನಾವು ಒಂದು ವರ್ಷಕ್ಕೆ ಖರ್ಚು ವೆಚ್ಚ ಅಂತಂದರೆ ನಮಗೆ ಡ್ರ್ಯಾಗನ್ಗೆ ಆಲ್ಮೋಸ್ಟ್ ನಾವು ಒಂದು 80% ನಾವು ಖರ್ಚು ಮಾಡೋ ಥರನೇ ಇಲ್ಲ. ಒಂದು ಸಲ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಸೊ ಅದು ನಾವು ಪ್ರತಿ ವರ್ಷ ನಾವು ಇನ್ಕಮ್ ತಗೊಳ್ಳೋದೇ ಮಾಡ್ಕೋಬೇಕು ಹೊರತು ನಾವು ಖರ್ಚಿಗೆ ಜಾಸ್ತಿ ಬರೋಲ್ಲ ಅದಕ್ಕೆ. ಸೊ ನಾವು ಒಂದು ಸಲ ನಾವು ಫ್ರೂಟ್ಸ್ ಬಂತು, ಒಂದು ಸೀಸನ್ ಬಂತು ಅಂತಂದರೆ ಒಂದು ಸೀಸನ್ ನಾವು ಒಂದು ಬ್ಯಾಚ್ ಕಟ್ ಮಾಡ್ತೀವಿ, ಹಣ್ಣು ಹಾರ್ವೆಸ್ಟ್ ಮಾಡ್ತೀವಿ ಅಂತಂದರೆ ಒಂದು ಸಲಿಗೆ ಮಿನಿಮಮ್ 20,000, ಒಂದು ಬ್ಯಾಚ್ಗೆ 20,000 ರುಪೀಸ್ ಆಗುತ್ತೆ. ಸೊ ಆ ಒಂದು 20,000 ರುಪೀಸೇ ಒಂದು ಅಪ್ ಟು ಇಂಟು ಒಂದು 5 to 6 time harvesting ಮಾಡ್ತೀವಿ. 20 into 5 1 lakhs rupees ನಮ್ಗೆ ಇನ್ಕಮ್ ಇದೆ. 1 ಲ್ಯಾಕ್ಸ್ ರುಪೀಸಲ್ಲಿ ನಮಗೆ ಆಲ್ಮೋಸ್ಟ್ ಒಂದು 10,000 ನಮ್ಗೆ ಖರ್ಚು ಹೋದರೂ ಒಂದು 90,000 ಮತ್ತು ಒಂದು ವರ್ಷಕ್ಕೆ ಡ್ರ್ಯಾಗನ್ ಕಡೆಯಿಂದ ಬರ್ತಿದೆ. ಸೊ ಇದಾದ್ಮೇಲೆ ನಾವು ತರಕಾರಿಗಳು ಬೆಳಿತೀವಿ. ತರಕಾರಿಯಲ್ಲಿ ವಾರ್ಷಿಕವಾಗಿ ನಾವೊಂದು 5ರಿಂದ 6 ಲಕ್ಷ ರೂಪಾಯಿ ತಗೊಂಡು ನಾವು ಬೆಳಿತೀವಿ. ಎಲ್ಲ ಖರ್ಚೆಲ್ಲ ಕಳೆದು ಮಿನಿಮಮ್ 4 ಲಕ್ಷ ರೂಪಾಯಿ ನಮಗೆ ನಿವ್ವಳ ಲಾಭ ಸಿಗ್ತಿದೆ ನಮಗೆ.
ಕೃಷಿ ಭೂಮಿಯ ಫಲವತ್ತತೆ ಕಾಯ್ದುಕೊಳ್ಳುತ್ತಾ ಕೃಷಿಯನ್ನ ನಂಬಿದರೆ ಖಂಡಿತ ಯಶಸ್ವಿಯಾಗಬಹುದು ಎಂಬ ಮಾತಿಗೆ ಉದಾಹರಣೆಯಾಗಿರುವ ಚೇತನ್ ಅವರು ಬೇಸಾಯ ಕೈಗೊಳ್ಳ ಬಯಸುವ ಯುವ ಕೃಷಿಕರಿಗೆ ಮಾದರಿ ಎನಿಸಿದ್ದಾರೆ.